ಚನ್ನಪಟ್ಟಣದ ಪ್ರತಿಷ್ಠಿತ ಮಹಿಳಾ ಸಹಕಾರ ಬ್ಯಾಂಕ್ ಎನಿಸಿರುವ ಅಭ್ಯುದಯ ಮಹಿಳಾ ಪಟ್ಟಣ ಸಹಕಾರ ಬ್ಯಾಂಕ್ನ 2025-30ನೇ ಸಾಲಿನ ಆಡಳಿತ ಮಂಡಳಿ ನಿರ್ದೇಶಕರ ಆಯ್ಕೆಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. 14 ನಿರ್ದೇಶಕರ ಸ್ಥಾನಕ್ಕೆ 27 ಮಂದಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ದು, ಜೆಡಿಎಸ್ ಮತ್ತು ಕಾಂಗ್ರೆಸ್ ಬೆಂಬಲಿತ ಕೆಲವು ಅಭ್ಯರ್ಥಿಗಳು ಸಿಂಡಿಕೇಟ್ ಮಾಡಿಕೊಂಡಿದ್ದು ವಿಶೇಷವಾಗಿತ್ತು. ಸಂಘದ 3000ಕ್ಕೂ ಹೆಚ್ಚು ಮಂದಿ ಸದಸ್ಯರ ಪೈಕಿ ಸಹಕಾರ ಇಲಾಖೆ ನಿಯಮಾನುಸಾರ 233 ಮಂದಿಗೆ ಮತದಾನ ಹಕ್ಕು ದೊರೆತಿತ್ತು. ಈ ಪೈಕಿ 210 ಮಂದಿ ಚುನಾವಣೆಯಲ್ಲಿ ಮತ ಚಲಾವಣೆ ಮಾಡಿದ್ರು. ಸಾಮಾನ್ಯ ಕ್ಷೇತ್ರದ 11 ನಿರ್ದೇಶಕರ ಸ್ಥಾನಕ್ಕೆ 21 ಮಂದಿ ಅಭ್ಯರ್ಥಿಗಳು ಸ್ಪರ್ಧೆ ಮಾಡಿದ್ರು. ಇದೇ ವೇಳೆ ಅಭ್ಯುದಯ ಸಹಕಾರ ಬ್ಯಾಂಕ್ ಚುನಾವಣೆಯಲ್ಲಿ ವಿಜೇತರಾದ ಅಭ್ಯರ್ಥಿಗಳು ಸಂಭ್ರಮಾಚರಣೆ ನಡೆಸಿದ್ರು. BV Geetanjali, Madhushree, Bhagya, Sukanya MN, M Savitramma, Kokila Rani, NP Lakshmi, HK Asha, V Poornima, Rekha Umashankar, Jayamala ಜಯಗಳಿಸಿದ್ರು. ಇನ್ನು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿದ್ದ ಕ್ಷೇತ್ರದಿಂದ ಕಾಳಮ್ಮ ವಿಜೇತರಾದರು. ಉಳಿದ ಬಿಸಿಎಂ ವರ್ಗಕ್ಕೆ ಮೀಸಲಾಗಿದ್ದ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ಸುಷ್ಮಾ ವಿಜೇತರಾದರು. ವಿಶೇಷ ಏನು ಅಂದ್ರೆ, ತಿಟ್ಟಮಾರನಹಳ್ಳಿ ದಿವಂಗತ ಮೋಟ್ಬಾಂಡ್ ಕೃಷ್ಣಪ್ಪ ಅವರ ಮಗಳು ಮಧುಶ್ರೀ ಅವರ ಗೆಲುವಿಗೆ ಅವರ ಸಹೋದರ ಕಾಂಗ್ರೆಸ್ ಯುವ ಮುಖಂಡ ವೆಂಕಟೇಶ್ ಗೆಲುವಿಗೆ ಶ್ರಮಿಸಿದ್ರು. ಇದೇ ವೇಳೆ ಕಾಂಗ್ರೆಸ್ ಯುವ ಮುಖಂಡ ಮೋಟ್ ಬಾಂಡ್ ಕೃಷ್ಣಪ್ಪನವರ ಪುತ್ರ ಮಾತನಾಡಿ, ನನ್ನ ಅಕ್ಕನ ಗೆಲುವಿಗೆ ಸಹಕರಿಸಿದ ಎಲ್ಲ ಮತದಾರರು ಹಾಗೂ ಮುಖಂಡರಿಗೆ ಧನ್ಯವಾದ ತಿಳಿಸಿದ್ರು.
ಇಡೀ ಚನ್ನಪಟ್ಟಣ ತಾಲೂಕಿನ ಅಭ್ಯುದಯ ಮಹಿಳಾ ಬ್ಯಾಂಕ್ನ ಏನು ಸದಸ್ಯರಿದ್ರೋ ಅವ್ರಿಗೆಲ್ಲ ಮೊದಲು ನಮಸ್ಕಾರ ಹೇಳ್ತೀನಿ. ಇವತ್ತು ನಾವು 15 ಜನ ಸಿಂಡಿಕೇಟ್ ಇತ್ತು. 15 ಜನದಲ್ಲಿ ಒಂದು ಅವಿರೋಧವಾಗಿ ಆಯ್ಕೆ ಆಗಿದ್ರು. 14 ಜನಕ್ಕೆ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ಈ ನಮ್ಮ ಮತದಾರರು ಎಲ್ಲರೂ ಹೆಚ್ಚಿನ ರೀತಿ ಬಂದು ಮತ ಹಾಕಿ ನಮ್ಮ ಎಲ್ಲ ಹೆಣ್ಮಕ್ಳುಗಳಿಗೂ ಗೆಲುವು ತಂದುಕೊಟ್ಟವ್ರೆ. ಈ ಗೆಲುವನ್ನ ನಾವು ಋಣ ತೀರಿಸಬೇಕು. ಈ ಬ್ಯಾಂಕನ್ನ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗಿ ಎಲ್ಲ ಒಗ್ಗಟ್ಟಿಂದ ಬ್ಯಾಂಕನ್ನ ನಡ್ಸ್ಕೊಯ್ತೀವಿ. ಯಾವುದೇ ಒಂದು ಭಿನ್ನಾಭಿಪ್ರಾಯ ಇಲ್ದೇನೆ, ಯಾವುದೇ ಭಿನ್ನಾಭಿಪ್ರಾಯ ಇಲ್ದೇನೆ ಹೆಣ್ಮಕ್ಳು ಒಗ್ಗಟ್ಟಿದೆ ಇದ್ದು ತಾಲೂಕಿಗೆ ಒಂದು ಹೆಸರು ತತ್ತೀವಿ ಅಂತೇಳಿ ಈ ಮೂಲಕ ಚನ್ನಪಟ್ಟಣ ತಾಲೂಕಿನ ಜನತೆಗೆ ತಿಳಿಸ್ತಾ ಇದ್ದೀವಿ. ಮಾರ್ಗದರ್ಶನ ಕೊಟ್ಟವರು ಅಮ್ಮನ ಆಶೀರ್ವಾದದ ಜೊತೆಲಿ ಅವ್ರು ಹಾಕಿರೋ ಹೆಜ್ಜೆಲಿ ನಾವು ಹೆಜ್ಜೆ ಹಾಕೊಂಡು ಅವ್ರಿಗೊಂದು ಒಳ್ಳೆ ಹೆಸರು ತಂದು ನಾವು ಬ್ಯಾಂಕನ್ನ ಮುಂದುವರ್ಸ್ಕೊಯ್ತೀವಿ.
ತಾಲೂಕಿನಲ್ಲಿ ಒಂದು ಪ್ರತಿಷ್ಠಿತವಾದ ಒಂದು ಹೆಣ್ಮಕ್ಳು ಬ್ಯಾಂಕು. ಇಡೀ ಇಡೀ ಜಿಲ್ಲೆಗೆ, ರಾಮನಗರ ಜಿಲ್ಲೆಗೆ ಇದೊಂದು ಪ್ರತಿಷ್ಠಿತವಾದ ಬ್ಯಾಂಕು. ಇದು ನಾನು ಐದನೇ ಬಾರಿ ನಾನು ಡೈರೆಕ್ಟ್ರಾಗಿ ಮುಂದುವರಿತಾ ಇದ್ದೀನಿ. ಕೊರೋನಾ ಸಂದರ್ಭದಲ್ಲಿ ನಮಗೆ ಪೆಟ್ಟು ಬಿದ್ದು ಬ್ಯಾಂಕಿಗೆ ಸ್ವಲ್ಪ ಹಿನ್ನಡೆ ಆಯಿತು. ಬೇರೆ ಯಾವುದೇ ಲೋಪದೋಷನೂ ಇಲ್ಲದೇ ನಾವು ಇವತ್ತು ಒಂದು ವಿಜಯಲಕ್ಷ್ಮಿಯವರ ಅನುಪಸ್ಥಿತಿಯಲ್ಲಿ ಅವರ ಒಂದು ಆಶೀರ್ವಾದದೊಂದಿಗೆ ಇವತ್ತು ನಮ್ಮ ಒಂದು 14 ಜನ ಚುನಾವಣೆಯನ್ನು ಎದುರಿಸಿದ್ದೀವಿ. ಮುಂದೆ ನಮ್ಮ ಬ್ಯಾಂಕಿನ ಅಭಿವೃದ್ಧಿಗೆ ನಾವು 14 ಜನ ಕೈ ಜೋಡಿಸ್ತೀವಿ. ಮತ್ತು ತಾಲೂಕಿನಲ್ಲಿ ಮತ್ತೊಂದು ತಾಲೂಕಿನಲ್ಲಿ ಒಂದು ಬ್ರಾಂಚ್ನ ತೆರೆಯೋದಕ್ಕೆ ನಮ್ಮ ಒಂದು ಅವಧಿ ಮುಗಿಯೋದ್ರೊಳಗೆ ನಾವು ಶ್ರಮ ಪಡ್ತೀವಿ.
ಹೇಳಿ.
ಚನ್ನಪಟ್ಟಣ ತಾಲೂಕಿನ ಅಭ್ಯುದಯ ಮಹಿಳಾ ಬ್ಯಾಂಕನ್ನು ಒಂದು 2005ನೇ ಇಸ್ವಿಲಿ ಪ್ರಾರಂಭ ಆಯಿತು. ವಿಜಯಲಕ್ಷ್ಮಿ ರಾಮಣ್ಣ ಅನ್ನೋರು ಅಲ್ಲಿ ಫೌಂಡರ್ ಆಗಿ ಇದನ್ನ ಸ್ಥಾಪನೆ ಮಾಡಿದ್ರು. ಆವಾಗಿನಿಂದ 1,500 ಇದ್ದದ್ದು 3,500ವರೆಗೂ ಶೇರ್ದಾರಾಗಿ ಇದ್ದಾರೆ. ಅದು ವರ್ಷ 5 ವರ್ಷಕ್ಕೊಂದ್ಸತಿ ಚುನಾವಣೆ ನಡೀತಿತ್ತು. ಆ ಚುನಾವಣೆಯಲ್ಲಿ ನಾನು ಮೂರನೇ ಬಾರಿ ನಿಂತು ಗೆದ್ದಿದ್ದೀನಿ. ಬ್ಯಾಂಕಿನ ಒಳಿತಿಗಾಗಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಕೊರೋನಾ ಟೈಮಲ್ಲಿ ಸ್ವಲ್ಪ ನಷ್ಟ ಒಂದೈತೆ, ಜನಗಳು ಸ್ವಲ್ಪ ಕಟ್ಟಕ್ಕೆ ಹಿಂದೆ ಮುಂದೆ ನೋಡೋರೆ. ಅದು ಅಂತ ಲಾಸು ಅಲ್ಲ, ಲಾಸ್ ಅಲ್ಲ, ಅದು ಇದ್ರೊಳಗೆ NPNL ಸೇರ್ಕೊಂಡೈತಿ ಅಷ್ಟೇನೇನು. ಅದನ್ನ ನಾವು ಇವಾಗ ನಾವು 15 ಜನ ಏನು ಗೆದ್ದಿದ್ದವೋ ಅದನ್ನ ನಾವು ವಸೂಲಿ ಮಾಡಿ ಅದನ್ನ ಲಾಭಕ್ಕೆ ತರ್ತೀವಿ ಅಂತ ನಾವು ಈ ಎಲ್ಲರ ಮೂಲಕ ನಾವು ಅದನ್ನ ಪ್ರಮಾಣ ಮಾಡ್ತೀವಿ.
ಮಹಿಳಾ ಅಭ್ಯುದಯ ಬ್ಯಾಂಕ್ಗೆ ನಾನು ಪ್ರಥಮ ಬಾರಿ ಹೆಜ್ಜೆ ಇಟ್ಟಿದ್ದೀನಿ. ಎಲ್ಲ ಮಹಿಳೆಯರು, ಎಲ್ಲ ಅಕ್ಕ ತಾಯಂದಿರಿಗೆ ನನ್ನ ಕೃತಜ್ಞತೆಗಳು, ತುಂಬ ಹೃದಯದ ಧನ್ಯವಾದಗಳು. ಅವರ ಆಶೀರ್ವಾದ ಸದಾ ಇರಲಿ. ನಮ್ಮ ಈ ಒಡನಾಟಿಗಳು ಎಲ್ಲರೂ ಆಶೀರ್ವಾದ ನನಗೆ.
ಜನತೆಗೆ ಮಹಿಳಾ ಅಭ್ಯುದಯ ಬ್ಯಾಂಕ್ ಕಡೆಯಿಂದ ನಾನು ಎಲೆಕ್ಷನ್ ನಿಂತಿದ್ದೆ. ಸೊ ಎಲ್ಲರೂ ನನಗೆ ವೋಟ್ ಮಾಡಿರೋದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳ್ತೀನಿ.
ಅಭ್ಯುದಯ ಮಹಿಳಾ ಪಟ್ಟಣ ಸಹಕಾರ ಬ್ಯಾಂಕ್ ನಿಯಮಿತ ಚನ್ನಪಟ್ಟಣ ಈ ವತಿಯಿಂದ ನಾನು ಅವಿರೋಧವಾಗಿ ಆಯ್ಕೆಯಾಗಿದ್ದೀನಿ. ಇವತ್ತು ಎಲ್ಲರಿಗೂ ಎಲೆಕ್ಷನ್ ಇತ್ತು, 14 ಜನಕ್ಕೆ. ಇವತ್ತು ಎಲ್ಲರೂ ಗೆದ್ದಿದ್ದಾರೆ. ಗೆದ್ದಿದ್ರ ಜೊತೆಗೆ ಈಗ ಏನು ನಮ್ಮ ಬ್ಯಾಂಕ್ ಲಾಸ್ ಇದೆ ಅನ್ನೋದ್ರ ಜೊತೆಗೆ ಎಲ್ಲರನ್ನೂ ವಹಿವಾಟು ತಗೊಂಡು NPA ಜಾಸ್ತಿ ಮಾಡಿ ಇನ್ನು ಮುಂದಿನ ವರ್ಷಕ್ಕೆ ನಾವು ಏನು ಈಗ ಕ್ಯಾಂಡಿಡೇಟ್ ಬರುತ್ತೆ ಇನ್ನು 5 ವರ್ಷದಲ್ಲಿ, ಅಷ್ಟರಲ್ಲಿ ನಾವು A1 ಮಾಡೇ ಮಾಡ್ತೀವಂತ ನಾನು ಆಶಿಸ್ತೇನೆ.